ಸರ್ ನಮಸ್ಕಾರ, ಅದು ಅಂಗಡಿ ಮಳಿಗೆ ಕಳಿಸಿದ್ರಲ್ಲ, ಬಾಡಿಗೆ ಇದೆಯಾ?
ಹಾ ಹಾ ಹೇಳಿ.
ಎಷ್ಟಿದಾವೆ ಸರ್?
ಒಟ್ಟು ಅಂಗಡಿ ನಮ್ದು ಒಟ್ಟು ಆರು ಅಂಗಡಿ ಇದೆ.
ಅದು ಏನು ಸೈಜಲ್ಲಿ ಇದಾವೆ ಅಂಗಡಿಗಳು ಒಂದೊಂದು?
ಒಂದೊಂದು ವಿವಿ- ವಿವಿಧ ಅಳತೆ ಎಲ್ಲ ಐತೆ. ಹತ್ತು ಹನ್ನೆರಡು ಐತೆ, ಹತ್ತು ಹದಿನೆಂಟು ಐತೆ, ಹತ್ತು ಹದಿನೈದು ಐತೆ, ಒಂಬತ್ತು ಹನ್ನೆರಡು ಐತೆ, ಒಂದು ಐದು ನಾಲ್ಕು ಒಂದು ಚಿಕ್ಕದೈತೆ, ಒಂದು ಎ ಟಿ ಎಂ ಅಥವಾ ಯಾವ್ದಾದ್ರು ಸಣ್ಣ ಆಫೀಸ್ ಲೆಕ್ಕದೊಂದು.
ಹ್ಞೂ ಅಲ್ಲಿ ಅಂಗಡಿ ಯಾವ್ದು ಯಾವ್ದು ಹಾಕ್ಬೋದು? ಹಾಕಿದ್ರೆ ಯಾವ್ದು ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ?
ಅಲ್ಲಿ ಆ ಕಡೆ ಜ್ಯೂಸ್ ಸೆಂಟರ್ ಹಾಕ್ಬೋದು, ಟೀ ಸ್ಟಾಲ್ ಟೀ ಸ್ಟಾಲ್ ಹಾಕ್ಬೋದು, ಎಂ ಆರ್ ಪಿ ಡ್ರಿಂಕ್ಸ್ ಅಂಗಡಿ ಅದನ್ನ ಹಾಕ್ಬೋದು, ಲಘು ಉಪಹಾರ ಹಾಕ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಎದುರುಗಡೆ ದೊಡ್ಡ ದೊಡ್ಡ ಹೋಟ್ಲ್ ಇದೆ.
ಹೌದಾ?
ಆ ಹೋಟ್ಲು ವೆಜ್ ನಾನ್ ವೆಜ್ ಎರಡು ಇದೆ.
ಅದಕ್ಕೆ ಶೌಚಾಲಯ ವ್ಯ- ವ್ಯವಸ್ಥೆ, ನೀರಿನ ವ್ಯವಸ್ಥೆ ಎಲ್ಲ ಇದೆಯಾ?
ಈಗ ನಮ್ದು ಒಟ್ಟು ಹದಿಮೂರು ಅಂಗಡಿ ಇದೆ. ಹದಿಮೂರು ಅಂಗಡಿಗೂ ಸೇರಿಸಿ ಒಂದ್ ಶೌಚಾಲಯ ಐತೆ. ಅಲ್ಲಿ ಈಗಾಗ್ಲೇ ಒಂದು ನಾಲ್ಕು ಅಂಗಡಿ ಬಾಡಿಗೆ ಹೋಗಿದೆ.
ಏನು ಹೇಳ್ತೀರಿ ಬಾಡಿಗೆ ಒಂದಕ್ಕೆ?
ಸರ್, ಸ್ಕ್ವೇರ್ ಫೀಟ್ ಲೆಕ್ಕ ಅಂಗಡಿ ಯಾವ್ದು ಅಳತೆ ತಗೊಳ್ತಾರೋ ಅದ್ರ ಲೆಕ್ಕ ಅದು. ಆ ಫ್ರಂಟ್ ಇರೋವು ಮೂವತ್ತೈದು ರೂಪಾಯಿ ಆಗ್ತದೆ.
ಸ್ಕ್ವೇರ್ ಫೀಟಿಗೆ?
ಆ ಸ್ಕ್ವೇರ್ ಫೀಟ್ಗೆ.
ಹ್ಞೂ
ಅದ್ ಹಿಂದ್ಗಡೆ ಇರೋವು ಇಪ್ಪತ್ತೈದು ಆಗ್ತದೆ.
ಅಡ್ವಾನ್ಸ್ ಯಾವ ರೀತಿ? ಹಾಂ ಹಾಂ
ಮೂರ್ ಸಾವಿರ ರೂಪಾಯಿ ಬಾಡಿಗೆ ಬಿತ್ತು ಅಂದ್ರೆ ಮೂವತ್ ಸಾವಿರ ಆಗುತ್ತೆ.
ಓಕೆ ಓಕೆ
ನಾಲ್ಕೂವರೆ ಸಾವಿರ ಬಾಡಿಗೆ ಬಿತ್ತು ಅಂದ್ರೆ ನಲವತ್ತೈದು ಸಾವಿರ ಆಗುತ್ತೆ.
ಎಲ್ಲಿ ಲೊಕೇಶನ್ ಪ್ರೆಸೆಂಟು?
ಲಟ್ಟು ಲೊಕೇಶನ್ ಬಂದಿದ್ದು ನ್ಯಾಷನಲ್ ಹೈವೇ, ಚಾಮರಾಜನಗರ ಡಿಸ್ಟಿಕ್, ಸಂತೆಮರಳ್ಳಿ ಅಂತ, ಹೋಬಳಿ ಹೋಬಳಿ ಕ್ವಾರ್ಟರ್ ಸರ್ ಇದು.
ಹ್ಞೂ ಅಗ್ರಿಮೆಂಟ್ ಯಾವ ರೀತಿ?
ಅಗ್ರಿಮೆಂಟ್ ಮಾಮೂಲಿ ಮೂರ್ ವರ್ಷ ಐದು ವರ್ಷಕ್ಕೆ ರೆಗ್ಯುಲರ್ ಅಗ್ರಿಮೆಂಟ್.
ಹಾಂ
ಹನ್ನೊಂದು ಮಂತ್ಗೆ ನೀವು ರಿನ್ಯೂ ಮಾಡಿಸ್ಕೊಳ್ಳೋದು ಮಾಡಿಸ್ಕೊಳ್ಳೋದು.
ನೀವು ಮಾಡಿಸ್ಕೋಬೇಕಾ? ಹಾಂ
ಅಕಸ್ಮಾತ್ ಅವ್ರ ಮಧ್ಯೆ ಬಿಟ್ಟು ಹೋಗ್ತೀನಿ ಅಂದ್ರೆ ಒಂದ್ ಎರಡು ತಿಂಗಳು ಮೊದ್ಲೇ ನಮ್ಗೆ ಇನ್ಫಾರ್ಮ್ ಮಾಡ್ಬೇಕು.
ಈಗ ಹೊಸ್ದಾಗಿ ಮಾಡಿದವ್ರಿಗೆ ಸ್ವಲ್ಪ ಏನಾದ್ರು ನೆಗೋಷಿಯಬಲ್ ಆಫರ್ ಏನಾದ್ರು ಇದೆಯಾ?
ಆ ಹೊಸ್ತ ಆ ಖಂಡಿತ ಹೊಸ್ದಾಗಿ ಮಾಡೋರು ಆದ್ರೆ ಆ, ನಾನೇ ಬೇಕಾದ್ರೆ ಅದೇನು ಇದೆ ಅದ್ರಲ್ಲಿ ಒಂದು ಐನೂರು ಸಾವಿರ ಗಂಟೆನೆ ಡೌನ್ ಮಾಡ್ಕೊಟ್ಬಿಡ್ತೇನೆ.
ಹ್ಞೂ ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ.
ಹಾ ಹಾ
ನಮ್ಮ N B N Kannada YouTube channel ಕಡೆ ನೋಡ್ಕೊಂಡ್ ಬಂದರೆ ಸ್ವಲ್ಪ ಆದಷ್ಟು ಹೊಸ್ದಾಗಿ ಮಾಡೋರಿಗೆ ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾ ನಮ್ಗೆ ಆ ಕಡೆ ಹೊಸ್ದಾಗ್ ಬರೋರ್ಗೆ ಸ್ವಲ್ಪ ಏನೋ ಮಾಡ್ಕೊಡ್ತೀನಿ, ನಿಮ್ ಚಾನೆಲ್ ಕಡೆಯಿಂದನೇ ಮಾಡ್ಕೊಡ್ತೀನಿ.
Okay sir, thank you sir.
ಆ ಮತ್ತೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.